ನಮ್ಮ ಆತ್ಮೀಯರು ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಮಲ್ಲಿಕಾ ಮೇಡಮ್ ಅವರೇ, ಮತ್ತು ನನ್ನ ಪ್ರೀತಿಯ ಸಹೋದ್ಯೋಗಿ ಬಂಧುಗಳೇ, ಪೋಷಕರು, ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಶೈಕ್ಷಣಿಕ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಪ್ರಾರಂಭಗೊಂಡಿದೆ. ಇವತ್ತು ಬೆಳಿಗ್ಗೆ ಬರುವಾಗಲೇ ತುಂಬ ಉಲ್ಲಾಸದಿಂದ ಉತ್ಸಾಹದಿಂದ ಶಾಲೆಯನ್ನು ಶೃಂಗಾರ ಮಾಡಿದ್ದೀರಿ. ನಮ್ಮ ದೈಹಿಕ ಶಿಕ್ಷಕರು ನಿಮಗೆ ಮಾರ್ಗದರ್ಶನ ನೀಡಿದ್ದಾರೆ. ತುಂಬ ಸುಂದರವಾಗಿ ಶೃಂಗಾರ ಮಾಡಿದ್ದೀರಿ ಮಕ್ಕಳೇ, ನಿಮಗೆ ಅದಕ್ಕೋಸ್ಕರ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ತುಂಬ ಕ್ಲೀನಾಗಿ ಇಟ್ಟುಕೊಂಡಿದ್ದೀರಿ. ಆದರೆ ಒಂದು ಬೇಸರ ಎಲ್ಲರಲ್ಲಿ, ಅಧ್ಯಕ್ಷರ ಹತ್ರ ಸಮೇತ ಹೇಳುವಂಥದ್ದು, ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಉಂಟು. ಆರು ಏಳು ಮಂದಿ ಎಂಟನೆಗೆ ದಾಖಲಾತಿ ಆಗಿದೆ. ಇದನ್ನು ನೀವು ಪೋಷಕರು ಸಹ ಇದ್ದೀರಿ, ನಿಮ್ಮ ಮನೆಯ ಹತ್ರ ಇದ್ದರೆ ಮಕ್ಕಳನ್ನು ನೀವು ಇಲ್ಲಿ ದಾಖಲಾತಿ ಮಾಡಲಿಕ್ಕೆ ಪ್ರಯತ್ನ ಪಡಬೇಕು. ಇದೊಂದು ಕಳಕಳಿಯ ವಿನಂತಿ ನಂದು. ಸರಕಾರಿ ಶಾಲೆ ಇದೆ, ಸರಕಾರಿ ಶಾಲೆಗೆ ಬಂದ ಮೇಲೆ ಗೊತ್ತಾಗೋದು ಎಷ್ಟು ಒಳ್ಳೆಯದು, ಎಷ್ಟು ಒಳ್ಳೆ ಟೀಚರ್ಸ್ ಇದ್ದಾರೆ, ಎಷ್ಟು ಒಳ್ಳೆ ಪರಿಸರ ಉಂಟು, ಅದು ಅವರಿಗೆ ಗೊತ್ತಿಲ್ಲ. ಆದ್ದರಿಂದ ಅವರು ಹೋಗ್ತಾರೆ, ದೊಡ್ಡ ಬಿಲ್ಡಿಂಗ್ ಕಂಡ್ರೆ ಆಯ್ತು ಅವರಿಗೆ. ನಿಮ್ಮ ಹತ್ರ ಡೊನೇಷನ್ ತಗೊಳ್ತಾರೆ, ಒಂದೊಂದು ರಾಶಿ ಫೀಸ್ ತಗೊಳ್ತಾರೆ, ಅದರಿಂದಲೇ ಚಂದ ಮಾಡ್ತಾರೆ. ಬಿಲ್ಡಿಂಗನ್ನೆಲ್ಲ ಕಟ್ಟುವುದೇ ನಿಮ್ಮ ಹಣದಿಂದ. ನಮ್ಮಲ್ಲಿ ಎಷ್ಟು ಹೆಚ್ಚಂದರೆ ಒಂದು ಅರವತ್ತು ಅರವತ್ತೈದು ರೂಪಾಯಿ ತಗೊಳ್ತೇವೆ ಗೌರ್ಮೆಂಟಿಗೆ ಕಟ್ಟುವಂಥದ್ದು. ಅದಕ್ಕಿಂತ ಜಾಸ್ತಿ ನಾವು ತಗೊಳ್ಳೋದಿಲ್ಲ. ನೋಡಿ, ಎರಡೆರಡು ಸೆಟ್ ಯೂನಿಫಾರ್ಮ್ ಬಂದಿದೆ, ಆಯಿತಾ? ಈ ಸರಿ ಎರಡೆರಡು ಸೆಟ್ ಬಂದಿದೆ. ಪುಸ್ತಕ ಎಲ್ಲ ಫ್ರೀ ಸಿಗ್ತದೆ ನಿಮಗೆ. ನೋಟ್ಸ್ ಬುಕ್ಕು ಕೊಡ್ತಾರೆ ಸ್ವಲ್ಪ ಸ್ವಲ್ಪ, ತುಂಬ ಅಲ್ಲ. ಅದನ್ನು ಮತ್ತೆ ಯಾವ್ದ್ಯಾವ್ದು ನೋಟ್ಸ್ ಬೇಕು ಅಂತೇಳಿ ನಿಮಗೆ ಹೇಳ್ತಾರೆ, ಆಯಿತಾ? ನೀವು ಬಂದರೆ ನಿಮಗೆ ಗೊತ್ತಾಗ್ತದೆ ಇಲ್ಲಿದು ಪರಿ ಪರಿಸರ ಹೇಗೆ ಅಂತ. ತುಂಬ ಅತ್ಯಂತ ಪ್ರೀತಿಯಿಂದ ನಿಮಗೆ ಪಾಠ ಬೋಧನೆ ಮಾಡುವಂಥ ಟೀಚರ್ಸ್ ಇದ್ದಾರೆ.